ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವಾಗ ದೀಪಾವಳಿ ಹತ್ತಿರ ಇರೋದ್ರಿಂದ ಒಂದೊಂದಾಗಿ ಸ್ವೀಟನ್ನು ನಾವೇನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಜಿಲೇಬಿ. ಮನೆಯಲ್ಲಿನೇ ಮಾಡಿಕೊಂಡ್ರೆ ಎಷ್ಟು ರುಚಿಯಾಗಿರುತ್ತೆ ತಿನ್ನಲು, ಮತ್ತು ಹೈಜೆನಿಕ್ ಆಗಿರುತ್ತೆ. ಸಕ್ಕರೆ ಪಾಕ ಕೂಡ ಫ್ರೆಶ್ಶಾಗಿ ನಾವು ಮಾಡ್ಕೊಂಡಿರ್ತೀವಿ, ಅದು ಕೂಡ ಸಮಾಧಾನ ಅನಿಸುತ್ತೆ, ಬಹಳ ರುಚಿಯಾಗಿರುತ್ತೆ. ಮನೆಯಲ್ಲಿನೇ ಒಂದು ಸರ್ತಿ ಈ ಒಂದು ಹಬ್ಬದ ಟೈಮಲ್ಲಿ ಟ್ರೈ ಮಾಡಿ. ನಾನಿಲ್ಲಿ ಒಂದು ಬಟ್ಲಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲಷ್ಟು ನೀರನ್ನು ಹಾಕ್ಕೊಂಡು ನಾನು ಪಾಕ ಮಾಡ್ತಾಯಿದ್ದೀನಿ. ಪಾಕ ಅಂದರೆ ಎಳೆ ಪಾಕ ಬಂದರೆ ಸಾಕು, ಕೈಯಲ್ಲಿ ಒಂದು ಸ್ವಲ್ಪ ಜಿಗಿ ಜಿಗಿ ಬರುತ್ತಲ್ಲ ಅಂಟಂಟು, ಆ ರೀತಿಯಾಗಿ ಬಂದರೆ ಸಾಕು, ಎಳೆ ಪಾಕ ರೆಡಿ ಆದಂಗೆ. ಇದು ಕರೆಕ್ಟಾಗಿ ಕುದಿಯುವಂಥ ಒಂದು ಟೈಮಲ್ಲಿ ನಾವೇನು ಮಾಡಬೇಕಾಗತ್ತೆ, ಸ್ವಲ್ಪ ಕೇಸರಿ ಬಣ್ಣವನ್ನು ಫುಡ್ ಕಲರನ್ನು ಹಾಕೋಬೇಕಾಗತ್ತೆ. ಯಾಕಂದರೆ ಜಿಲೇಬಿ ಫುಡ್ ಕಲರ್ ಭಾಳ ಜನ ಅವಾಯ್ಡ್ ಮಾಡ್ತೀವಿ, ಒಂದೊಂದು ಸರ್ತಿ ಅನಿವಾರ್ಯ ಅನಿಸುತ್ತೆ. ವೈಟಾಗಿ ಜಿಲೇಬಿನ ನಾವು ಯಾವಾಗಲೂ ತಿಂದಿರಂಗಿಲ್ಲ, ಒಂದು ಯೆಲ್ಲೋ ಕಲರ್ ಆಗಿರೋ ಹಳದಿನಾರು ತಿಂದಿರ್ತೀವಿ, ಕೇಸರಿನಾರು ತಿಂದಿರ್ತೇವಲ್ಲ. ಆ ಕಾರಣಕ್ಕೆ ನಾನಿಲ್ಲಿ ಸಕ್ಕರೆನೂ ಒಂದು ಕಪ್ ತೊಗೊಂಡು ಎರಡು ಕಪ್ ನೀರನ್ನು ಹಾಕಿ ಪಾಕ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಕಪ್ಪಷ್ಟು ಮೈದಾವನ್ನು ತೊಗೊಂಡಿದ್ದೀನಿ. ಆ ಮೈದಾಕ್ಕೆ ಒಂದು ಸ್ಪೂನು ಬೆಣ್ಣೆ, ಸ್ವಲ್ಪ ಸಾಲ್ಟ್ ಸಾಲ್ಟ್ ಭಾಳ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ, ಚಿಟಿಕೆಯಷ್ಟು. ನೀಟಾಗಿ ಕೈಯಲ್ಲಿನೇ ಪೂರ್ತಿ ಕಲಿಸ್ಕೋಬೇಕು. ನಾವು ಯಾವ ರೀತಿ ಚಕ್ಲಿ ಹಿಟ್ಟನ್ನೆಲ್ಲ ಕಲಿಸ್ಕೋತೀವಲ್ಲ ಅದೇ ರೀತಿ ಚೆಂದ ಕಲಿಸ್ಕೊಂಡಾಗ ಅದು ಉಂಡೆ ಮಾಡೋಕ್ಕೆ ಬಂದಿರಬೇಕು. ನೋಡಿದ್ರಲ್ಲ, ಆ ಥರ ಉಂಡೆ ಮಾಡೋಕ್ಕೆ ಬಂದಾದಮೇಲೆ ನೀರು ಹಾಕಿ ಸ್ವಲ್ಪ ದೋಸೆ ಹಿಟ್ಟಿನ ಹದಕ್ಕೆ ಬರುತ್ತಲ್ಲ, ತೀರಾ ತೆಳುವಾದರೆ ಸರಿ ಹೋಗೋದಿಲ್ಲ. ನೋಡ್ತಾ ಇದ್ದೀರಾ ಹಿಟ್ಟನ್ನು ಯಾವ ರೀತಿ ಕಲಿಸ್ಕೋಬೇಕಂತ. ದೋಸೆ ಹಿಟ್ಟಿನಕ್ಕಿಂತನೂ ಚೂರು ಗಟ್ಟಿ ಬಂದರೆ ನಡೆಯುತ್ತೆ. ಈ ಕಲಿಸ್ಕೊಂಡು ಆದ ನಂತರ ನಾನಿಲ್ಲಿ ಈನೋವನ್ನು ಒಂದು ಪಾಕೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಎಷ್ಟು ಸಾಧ್ಯ ಆಗುತ್ತೋ ಒಂದೇ ಆ್ಯಂಗಲಲ್ಲಿ ಇದೇ ರೀತಿ ಹಾಗೆ ಉಡಿಬೇಕು. ನಾವು ಉಡಿಯೋದಂತ ಹೇಳ್ತೀವಿ, ಕೈಯಲ್ಲಿ ಉಡಿದ್ರೂ ಓಕೆ, ಆ ಥರ ಸ್ಪೂನಲ್ಲಿನೂ ಕೂಡ ನೀವು ಉಡಿದ್ರೆ ನಡೆಯುತ್ತೆ, ಆ ಥರ ತಿರುಗಿಸಿದ್ರೆ ನಡೆಯುತ್ತೆ. ಸ್ವಲ್ಪ ಜಾಸ್ತಿ ಟೈಮಲ್ಲಿ ಮಾಡ್ಕೋಬೇಕಾಗತ್ತೆ. ಅದು ಮುಂಚೆ ಇರೋದಕ್ಕೂ ನಾವು ಯಾವಾಗ ಅದನ್ನು ಆ ಒಂದು ಚಮಚದಲ್ಲಿ ಹಂಗೆ ತಿರುಗಿಸ್ತೇವಲ್ಲ ಆವಾಗ ಅದು ಹಿಟ್ಟಿನ ಹದ ಬೇರೆ ಬರುತ್ತೆ. ಆಮೇಲೆ ನಾನಿಲ್ಲಿ ಜಿಲೇಬಿ ಮೇಕರ್ದು ತೊಗೊಂಡಿದ್ದೀನಿ. ಅದರೊಳಗೆ ಹಿಟ್ಟು ಹಾಕ್ಕೊಂಡು ಎಣ್ಣೆ ಕಾಯಲು ಇಟ್ಕೊಂಡು, ಎಣ್ಣೆ ಕೂಡ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋಬೇಕಾಗತ್ತೆ. ಒಂದೊಂದಾಗಿ ಜಿಲೇಬಿಯನ್ನು ಬಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನಾವೇನು ಹೋಟೆಲ್ಲು ಅಥವಾ ಎಲ್ಲೋ ಇಡಬೇಕು ಅನ್ನೋದೇನಿಲ್ಲ, ಮನೆಯಲ್ಲಿ ಫ್ರೆಶ್ಶಾಗಿ ಮಾಡ್ಕೊಂಡು ತಿಂತಾ ಇದ್ದೀವಿ. ಸ್ವಲ್ಪ ಹೆಚ್ಚು ಸ್ವಲ್ಪ ಕಡಿಮೆನೋ ಬರಲಿ, ಹೆಚ್ಚು ಕಮ್ಮಿ ಪರ್ಫೆಕ್ಟೇ ಬರಬೇಕಂತ ಏನಿಲ್ಲ. ಆದರೆ ರುಚಿ ಮಾತ್ರ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ, ಹೈಜೆನಿಕ್ ಆಗಿರೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಈ ರೀತಿಯಾಗಿ ಜಿಲೇಬಿಯನ್ನು ಮಾಡ್ಕೋಬೇಕು. ಸ್ವಲ್ಪ ಬಣ್ಣ ಚೇಂಜ್ ಆದಮೇಲೆ ಮಾಡಿಟ್ಕೊಂಡಂತಹ ಪಾಕದಲ್ಲಿ ಒಂದೊಂದಾಗಿ ನಾವೇನು ಮಾಡಬೇಕಾ, ಪಾಕ ತಣ್ಣಗಿರಬೇಕು, ಜಿಲೇಬಿ ಬಿಸಿದು ಹಾಕ್ಕೊಂಡ್ರೆ ನಡೆಯುತ್ತೆ. ಎರಡೂ ಬಿಸಿ ಇದ್ದರೆ ನಡೆಯೋದಿಲ್ಲ, ಯಾಕಂದರೆ ಮೆತ್ತಗಾಗೋಗ್ಬಿಡುತ್ತೆ. ಆ ಕಾರಣಕ್ಕೆ ಒಂದರು ಒಂದಿಗೆ ಜಿಲೇಬಿ ಬಿಸಿ ಇದೆ, ಪಾಕ ತಣ್ಣಗಾಗಿದೆ ಅಲ್ಲ, ಅದಕ್ಕೆ ಪಾಕನೇ ಮುಂಚೆ ನಾವು ರೆಡಿ ಮಾಡ್ಕೊಂಡಿರೋದು.
ಇದರೊಳಗೆ ಡೀಪ್ ಮಾಡಿ ಮಾಡಿ ಇವಾಗ ಪ್ಲೇಟಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಎತ್ತೆತ್ತಿ ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನೋಡೋಕೆ ಎಷ್ಟು ಚೆನ್ನಾಗಿ ಹೊರಗಡೆ ತಂದಿರೋ ಥರನೇ ಕಾಣಿಸ್ತಾ ಇದೆ. ತಿನ್ನಲು ಕೂಡ ಅಷ್ಟೇ ಜ್ಯೂಸಿ ಜ್ಯೂಸಿ ಆಗಿದೆ. ಒಳಗಡೆ ಮುರಿದ ಮೇಲೆ ಬಹಳ ಟೇಸ್ಟ್ ಅನಿಸುತ್ತೆ. ಯಾಕಂದರೆ ತುಪ್ಪ ಹಾಕಿರ್ತೀವಿ, ಯಾವುದೋ ಆಯಿಲ್ ಡಾಲ್ಡಾ ನಾವೇನೂ ಮಿಕ್ಸ್ ಮಾಡಿರೋದಿಲ್ಲಲ್ಲ, ಆ ಕಾರಣಕ್ಕೆ ಮಾಡ್ಕೊಳ್ಳುವಾಗ ಸ್ವಲ್ಪ ರೌಂಡ್ ರೌಂಡ್ ಶೇಪ್ ಒಳಗೆ ನಡೀತದೆ. ಹೇಗೆ ಅನಿಸುತ್ತೋ ಸ್ವಲ್ಪ ಆ ರೀತಿಯಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಏನೋ ನಾವು ಮಾಡ್ಕೊಂಡಿದ್ಮೇಲೆ ನಮಗೊಂಥರ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೇವಲ್ಲ ಅನ್ನೋ ಒಂದು ಖುಷಿ ಕೂಡ ನಮಗೆ ಸಿಕ್ಕಿರುತ್ತೆ ಮನೇಲಿ ಮಾಡಿಕೊಂಡಾಗ. ನೋಡಿ ಇದೇ ರೀತಿ ನಾನು ಮಾಡಿಟ್ಕೊಂಡಂತಹ ಎಲ್ಲ ಹಿಟ್ಟೇನು ಅದೊಂದು ಬಟ್ಲಿಗೆ ಕಲಿಸ್ಕೊಂಡಿದ್ನಲ್ಲ, ಅದೇ ಹಿಟ್ಟಿನಲ್ಲಿ ನಾನು ಈ ರೀತಿಯಾಗಿ ಜಿ ಎಲ್ಲ ಜಿಲೇಬಿಗಳನ್ನು ಏನು ಮಾಡ್ತಾಯಿದ್ದೀನಿ, ಮಾಡಿ ಮಾಡಿ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಹೊರಗಡೆ ತಂದಿರೋ ಥರನೇ ಕಾಣಿಸುತ್ತೆ ವಿನಃ ನಿಮಗೆ ಎಲ್ಲಿ ನಾವು ಮನೇಲಿ ಮಾಡಿದ್ದು ಅಂತ ಅನಿಸೋದು ಇಲ್ಲ ಕೂಡ. ಅಕಸ್ಮಾತ್ತಾಗಿ ನಿಮಗೇನಾರು ಪಾಕ ಕಡಿಮೆ ಬಂತಪ್ಪ ಅಂದರೆ ಅಲ್ಲಿನೇ ಒಂದು ಸ್ವಲ್ಪ ಅದಕ್ಕೇ ಮತ್ತೊಂದು ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡು ಆರಿಸ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ಕರೆಕ್ಟಾಗಿದೆ ಅಂದರೆ ಓಕೆ. ನೋಡಿ ಎಲ್ಲ ಜಿಲೇಬಿಯನ್ನು ನಾನು ಮಾಡಿಕೊಂಡೆ. ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಕಟ್ ಮಾಡ್ಕೊಂಡಿದ್ದೆ ನಾನು. ಆ ಡ್ರೈ ಫ್ರೂಟ್ಸನ್ನು ಮೇಲ್ಗಡೆ ಪಿಸ್ತಾ, ಗೋಡಂಬಿ, ಬಾದಾಮಿ, ಸ್ವಲ್ಪ ಕೇಸರಿ ದಳಗಳನ್ನು ಹಾಕ್ಕೊಂಡಿದ್ದೆ. ನೀವು ಕೂಡ ಮಾಡಿ ತಿನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.